ಹೇಳಿ ಸರ್.
ಈಗ ಬೆಂಗಳೂರು ನಗರ ವಿಶ್ವವಿದ್ಯಾಲಯ ಕಡೆಯಿಂದ 25ನೇ ತಾರೀಕು ಜುಲೈ 2025ರಲ್ಲಿ ಉದ್ಯೋಗ ಮೇಳನ ಹಮ್ಮಿಕೊಳ್ಬೇಕು ಅಂತ ಡಿಸೈಡ್ ಮಾಡಿ, ನಾವು 2 ವಾರದಿಂದ ನಮ್ಮ ನಾಲೆಡ್ಜ್ ಪಾರ್ಟ್ನರ್ಸ್ ಆದಂಥ ಎಡು ಫ್ಯಾಕ್ಟ್ರಿ, ಕ್ವೆಸ್ಸು, ರೋಟ್ರಿ, ಬೆಂಗಳೂರು ಡಿವಿಷನ್ ವೆಸ್ಟು ಇವ್ರ ಜೊತೆಲೆಲ್ಲ ಕೆಲಸ ಮಾಡಿ ಇವತ್ತು ಆರ್ಗನೈಸ್ ಮಾಡಿದ್ದೀವಿ. ನಾವು ಬೆಳಿಗ್ಗೆಯಿಂದ ಇವತ್ತು ಈಗಿನವರೆಗೂ 1600 ಚಿಲ್ಲರೆ ಮಕ್ಕಳು ಅಟೆಂಡ್ ಮಾಡಿದ್ದಾರೆ. 92 ಕಂಪ್ನಿಗಳು ಬಂದಿದ್ದಾರೆ. ಇದರಲ್ಲಿ first and second round of interviews ನಡೀತದೆ. ಆಮೇಲೆ ಥರ್ಡ್ ರೌಂಡ್ಗೆ ಆ ರೆಸ್ಪೆಕ್ಟಿವ್ ಕಂಪ್ನೀಸ್ಗೆ ಕಳಿಸ್ಕೊಡ್ತಾರೆ. ಇದು ಮಾಡೋದ್ರ ಮುಖಾಂತರ ಒಂದು ಟ್ರೈನಿಂಗ್ ಆಗ್ಬೋದು, ಸ್ಕಿಲ್ಲಿಂಗು, ಅಪ್ಸ್ಕಿಲ್ಲಿಂಗು, ಈ ಥರದಂಥ ಆ್ಯಕ್ಟಿವಿಟೀಸು, ಇಂಟರ್ನ್ಶಿಪ್ಪು, ಪ್ರಾಜೆಕ್ಟ್ ವರ್ಕ್ಗೂ ಇಲ್ಲಿ ಅವಕಾಶಗಳಿದೆ. ಸೊ ಹಂಗಾಗಿ ಈಗ final semester UG students, final semester PG ಸ್ಟೂಡೆಂಟ್ಸ್ಗೆ ಇದನ್ನು ನಾವು ಓಪನ್ ಮಾಡಿದ್ದೀವಿ. ಸೊ ಇವತ್ತು ಸಂಜೆ 4:30 5 ಗಂಟೆ ತನಕ ನಮ್ಗೆ ಅಂದಾಜು ಪ್ರಕಾರ ಒಂದು 2ರಿಂದ 2,500 ಜನ ಮಕ್ಕಳು ಇಲ್ಲಿ ಬಂದು ಅಟೆಂಡ್ ಮಾಡ್ಬೋದು ಅಂತ ಅಂದ್ಕೊಂಡಿದ್ದೀವಿ.
ಎಷ್ಟು ಕಂಪ್ನೀಸು ಬಂದಿದ್ದಾವೆ ಸರ್?
92 ಕಂಪ್ನಿಗಳು ಬಂದಿದೆ.
ಯಾವ್ದು ಮೇಜರ್ ಕಂಪ್ನೀಸ್ ಹೆಸರು ಹೇಳ್ತೀರಾ ಸರ್?
ಅಮೆಝಾನು ಮತ್ತು ಭಾರತ್ ಎಲೆಕ್ಟ್ರಾನಿಕ್ಸು ಮತ್ತು ಎಂಥದ್ದು ಭಾರತ್ ಇಂಡಿಯಾ ಅಂತ ಯಾವುದೋ ಒಂದು ಬಂದಿದೆ. ಸೊ ಕೆಲವೊಂದೆಲ್ಲ ಕನ್ಸಲ್ಟೆನ್ಸೀಸು ಇದೆ, ಮೇಜರ್ ಕಂಪ್ನೀಸ್ಗಳು ಇದೆ.
ಇವತ್ತು ಎಷ್ಟು ಜನಕ್ಕೆ ಅಪ್ರಾಕ್ಸಿಮೇಟ್ಲಿ ಅವ್ರಿಗೆ ಕೆಲಸ ಸಿಗ್ಬೋದು ಸರ್? ಶಾರ್ಟ್ ಲಿಸ್ಟ್ ಆಗಿ ಕೆಲಸ ಅಪ್ರಾಕ್ಸಿಮೇಟ್
ಈಗ ಅದನ್ನು ನಾವು ಸಂಜೆ ಒಳಗಡೆ ಹೇಳ್ಬೇಕು, ನಾವು ಡಾಟಾ ಇನ್ನೂ ಸಿಕ್ಕಿಲ್ಲ. ಈ ಸಂಜೆ ಒಳಗಡೆ ನಾವು ಕಲೆಕ್ಟ್ ಮಾಡಿಬಿಟ್ಟು ಅದನ್ನು ಅಪ್ಡೇಟ್ ಮಾಡ್ತೀವಿ.
ಸರ್, ಮುಂದೆ ಕೂಡ ಇದೇ ಥರದ ಜಾಬ್ ಫೇರ್ಗಳು ಮಾಡ್ತೀರಾ
ನಾವೀಗ ಅದೇ ನಮ್ಮ ವೈಸ್ ಚಾನ್ಸಲರ್ ಅವರು ಮತ್ತು ರಿಜಿಸ್ಟ್ರಾರ್ ಏನು ಅಂದ್ಕೊಂಡಿದ್ದೀವಿ, ಇದು ಫಸ್ಟ್ ಟೈಮ್ ಇನ್ ಕರ್ನಾಟಕ ಒಂದು ಗೌರ್ಮೆಂಟ್ ಯೂನಿವರ್ಸಿಟಿ ಈ ಥರ ಜಾಬ್ ಮೇಳನ ಹಮ್ಮಿಕೊಂಡಿರೋದು. ಇದೇ ಫಸ್ಟ್ ಟೈಮ್. ಇದು ನಮಗೂ ಹೊಸದು, ನಾವು ಇದ್ರಲ್ಲಿ ಕಲಿತಾ ಇದ್ದೀವಿ, ಇದನ್ನು ತಿಳ್ಕೊತಾ ಇದ್ದೀವಿ. ಇದು ಯಾವುದೇ ಆದಂಥ ಗೌರ್ಮೆಂಟ್ ಯೂನಿವರ್ಸಿಟಿಗಳಲ್ಲಿ ಮಾಡ್ತಿರಲಿಲ್ಲ, ಎಲ್ಲ ಪ್ರೈವೇಟ್ ಕಾಲೇಜು, ಪ್ರೈವೇಟ್ ಯೂನಿವರ್ಸಿಟಿನಲ್ಲಿ ಮಾಡ್ಕೊಳ್ತಾಯಿದ್ರು. ಅದು ಅವ್ರಿಗೆ ಪ್ಲೇಸ್ಮೆಂಟ್ಸ್ ಚೆನ್ನಾಗಿ ಆಗ್ತಿತ್ತು, ಮಕ್ಕಳಲ್ಲಿ ಹೋಗ್ತಿದ್ರು. ಇದನ್ನು ಪಬ್ಲಿಕ್ ಯೂನಿವರ್ಸಿಟಿನಲ್ಲಿ ಮಾಡಬೇಕು ಅನ್ನೋ ಕಾರಣಕ್ಕೆ ನಾವು ಇದು ಫಸ್ಟ್ ಇಯರ್ ಶುರು ಮಾಡಿದ್ದೀವಿ. ಇದನ್ನು ನಾವು ಪ್ರತಿ ವರ್ಷ ಇದನ್ನು ಮಾಡಬೇಕು ಅಂತ ನಾವು ಅಂದ್ಕೊಂಡಿದ್ದೀವಿ.
ಸರ್? ಸ್ಟೂಡೆಂಟ್ಸ್ಗೆ ಏನು ಹೇಳೋಕ್ಕೆ ಬಯಸ್ತೀರಾ ಸರ್?
ಸ್ಟೂಡೆಂಟ್ಸ್ಗಳು ಈ ಥರದ ಮೊದಲಾಗಿ ಪಬ್ಲಿಕ್ ಯೂನಿವರ್ಸಿಟೀಸ್ಗಳಿಗೆ ಬರಬೇಕು, ಅಲ್ಲಿ ಓದಬೇಕು, ಅಲ್ಲಿ ಎಲ್ಲ ಥರದಂಥ ಪ್ರೋಗ್ರಾಮ್ಗಳಿದೆ, ಅದನ್ನು ಉಪಯೋಗ ಮಾಡಿಕೊಂಡು ಇನ್ಮೇಲೆ ನಮ್ಮ ಪಬ್ಲಿಕ್ ಯೂನಿವರ್ಸಿಟೀಸ್ಗಳಲ್ಲೂ ಕೂಡ ಈ ಥರದ ಪ್ಲೇಸ್ಮೆಂಟ್ ಸೆಲ್ಸು, ಪ್ಲೇಸ್ಮೆಂಟ್ ಜಾಬ್ ಮೇಳಗಳನ್ನ ಮಾಡಿ ಆ ಮಕ್ಕಳನ್ನ ಬರೀ ಓದೋದಲ್ಲ, ಅವ್ರನ್ನ ಪ್ಲೇಸ್ ಮಾಡೋಕ್ಕೂ ಕೆಲಸ ಮಾಡುತ್ತೆ ಅಂತ ನಾವು ಕೆಲಸ ಮಾಡಬೇಕು ಅಂತ ಅಂದ್ಕೊಂಡಿದ್ದೀವಿ.
ತಮ್ಮ ಹೆಸರು ಹೇಳಿ.
ನಾನು ಡಾಕ್ಟರ್ ತಾಂಡವೇಗೌಡ, ಸಹ ಪ್ರಾಧ್ಯಾಪಕ, ಇಂಗ್ಲೀಷ್ ವಿಭಾಗ.
ನಗರ ವಿಶ್ವವಿದ್ಯಾಲಯ.
ಹಾಂ, ನಗರ ವಿಶ್ವವಿದ್ಯಾಲಯ. Thank you.
ನಾನು Rotary Bangalore West president. Rotary, ನಾವು ರೋಟ್ರಿ ಇದು ನಮ್ಮ ಕ್ಲಬ್ 49ನೇ ವರ್ಷ ಇದು. We keep doing service project related to community and specially for empowering our youth. So, and this is one of the project related to that. This is a pilot project with Bangalore City University, and we wish to collaborate more with such universities and colleges where the moment the student graduates has an offer letter before the certificate. This is our motto. Thank you.
ಎಷ್ಟು ಕ್ಯಾಂಡಿಡೇಟ್ಸ್ ಬಂದಿದ್ದಾರೆ ಸರ್ ಇವತ್ತು? ಕ್ಯಾಂಡಿಡೇಟ್ಸ್
ಇವತ್ತು 4,000 ರಿಜಿಸ್ಟ್ರೇಷನ್ಸ್ ಆಗಿಬಿಟ್ಟಿದೆ ಆಗಲೇ.
ಆಲ್ಮೋಸ್ಟ್ 2,500 ಬಂದಿದ್ದಾರೆ.
ಎರಡೂವರೆ ತನಕ ಬಂದಿದ್ದಾರೆ. ಅದರ ಒಳಗಡೆ ಹೆಚ್ಚು ಕಡಿಮೆ 90 ಕಂಪ್ನಿ ಬಂದಿದ್ದಾರೆ. ಒಂದೊಂದು ಕಂಪ್ನಿನಲ್ಲಿ ನಾಲ್ಕೈದು ವೇಕೆನ್ಸಿ ಇದ್ದಾರೆ. And yes, we are very happy with the turnout.
ತಮ್ಮ ಹೆಸರು ಹೇಳಿ.
Yogesh Pachisia, President, Rotary Bangalore West.
ಹೇಳಿ ಮೇಡಮ್, ಮೇಜರ್ ಕಂಪ್ನೀಸ್ ಯಾವ್ದು ಬಂದಿದೆ ಇಲ್ಲಿ?
Major companies, many companies, IT companies ಬಂದಿದ್ದಾರೆ, HR rolls companies ಬಂದಿದ್ದಾರೆ, ಮ್ಯಾನೇಜರಿಯಲ್ ರೋಲ್ಸ್ ಕೊಡೋ ಕಂಪನೀಸ್ ಬಂದಿದ್ದಾರೆ. Companies like Amazon, Reliance, Vodafone India, HDFC ಅವರೆಲ್ಲನೂ ಬಂದಿದ್ದಾರೆ. So around 2500 walk-ins ಆಗಿದೆ ಇಷ್ಟು ತನಕ. I think till 4-5 o'clock open ಇದೆ job fair. So we are expecting ಇನ್ನೂ ಜನ ಬರ್ತಾರೆ ಅಂತ, and we are expecting at least 1,000 ಜನ ವಿತ್ ಆಫರ್ ಲೆಟರ್ಸ್ ವಾಕೌಟ್ ಆಗ್ತಾರೆ ಇವತ್ತು. So this is done basically for economic development and ಯಂಗ್ಸ್ಟರ್ಸ್ಗೆ job ಹುಡುಕೋದು ಒಂದು it's a big difficulty in the current times. So ಅದು ಸ್ವಲ್ಪ ಈಸಿ ಆಗಬೇಕು. ಆ್ಯಂಡ್ BCU ಅಲ್ಲಿ ತುಂಬಾ ಸಪೋರ್ಟಿವ್ ಆಗಿದ್ದಾರೆ ಅವರು. ಕಮಿಟಿ ಸ್ಟಾಫು ಅವರು, ನಮ್ಮ ವೈಸ್ ಚಾನ್ಸಲರ್, ರಿಜಿಸ್ಟ್ರಾರ್ ಎಲ್ಲ ತುಂಬಾ ಡೇ ಒನ್ನಿಂದ ಸಪೋರ್ಟಿವ್ ಆಗಿ ಮಕ್ಕಳಿಗೆ ಬೆನಿಫಿಟ್ ಆಗಬೇಕು ಅಂತ ಎಲ್ಲರೂ ಕೆಲಸ ಮಾಡಿ ಹೆಲ್ಪ್ ಮಾಡಿದ್ದಾರೆ. ಸೊ ನಾವು ಕೊಲಾಬ್ರೇಟ್ ಮಾಡಿ ನಮ್ಮ ಕೈಯಿಂದ ಎಷ್ಟು ಆಗ್ತಿದೆಯೋ ನಾವು ಅಷ್ಟು ಆರ್ಗನೈಸೇಷನು, ಮೊಬಿಲೈಸೇಷನ್ ಅವೆಲ್ಲ ನಾವು ನೋಡ್ಕೋತಿದ್ದೀವಿ. So it's going on well and we are hoping it will benefit a lot of people.
ಸ್ಟೂಡೆಂಟ್ಸ್ಗೆ ಮತ್ತು ಯಂಗ್ಸ್ಟರ್ಸ್ಗೆ ಏನು ಹೇಳೋಕ್ಕೆ ಇಷ್ಟಪಡ್ತೀರಾ?
ಏನಿಲ್ಲ, please keep your resumes ready, and skill is what matters more than what you have studied in college and classrooms. So skill development ಮಾಡ್ಕೊಳ್ಳಿ. When you have very good skill set, your degree does not matter. The companies nowadays are looking only for skills. So youngsters, please keep developing your skills and be always industry ready.
ಹೆಸರು ಹೇಳಿ.
Nidisha, and I am the director in Rotary Bangalore West.